ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಗಳಿಗೆ ಶಿರಬಾಗಿ ನಮಿಸುತ್ತಾ, ನಮ್ಮ SDM ಆಸ್ಪತ್ರೆಯ ಮುಖ್ಯಸ್ಥರಾದಂತಹ ಜನಾರ್ದನ್ ಸರ್ ಇವರಿಗೆ ನಮಸ್ಕರಿಸುತ್ತಾ, ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ನಮ್ಮ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ಪುಟಾಣಿ ಮಕ್ಕಳೇ, ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳಲು ಬಂದಿರುವಂತಹ ಎಲ್ಲ ಗಣ್ಯರೇ, ನಮ್ಮ SDM ಆಸ್ಪತ್ರೆ 2013ರಲ್ಲಿ 200 ಬೆಡೆಡ್ ಹಾಸ್ಪಿಟಲ್ ಓಪನ್ ಆಗಿದ್ದು 2013 ಮೇ 1ಗೆ. ಇವಾಗ ಅಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ಕೇಳಿದ್ರೆ, 24x7, ದಿವಸದ 24 ಗಂಟೆಯು, ವಾರದ 7 ದಿವಸ, ವರ್ಷದ 365 ದಿವಸ ಫ್ರೀ ಆಗಿ ಓಪನ್ ಇರುವಂತಹ ಡಿಪಾರ್ಟ್ಮೆಂಟ್ಸ್ ಯಾವುದು ಅಂತ ಹೇಳಿದ್ರೆ, ಎಮರ್ಜೆನ್ಸಿ, ನಿಮ್ಗೆ ಯಾವುದೇ ಮಧ್ಯರಾತ್ರಿ, ಈಗ ಒಬ್ರು ಸರ್ ಹೇಳಿದ್ರು ನೋಡಿ, 10 ಗಂಟೆ ರಾತ್ರಿಗೆ ನಾನು ಒಬ್ರನ್ನು ಕರ್ಕೊಂಡು ಬಂದಿದ್ದೆ, ಎಲ್ರು ನಗುಮುಖದಿಂದ ನಮ್ಮನ್ನು ಟ್ರೀಟ್ ಮಾಡಿದ್ರು ಅಂತ. ಸೊ ದಿವಸದ 24 ಗಂಟೆ ಸಹ ಎಮರ್ಜೆನ್ಸಿ ಕೇರ್ ಓಪನ್ ಇರುತ್ತೆ. ಅದೇ ರೀತಿ ನಿಮ್ಗೆ ಯಾವ್ದಾದ್ರು ಡಾಕ್ಟರ್ಸ್ ಒಂದು ಇಮಿಡಿಯೇಟ್ಲಿ ಬ್ಲಡ್ ಟೆಸ್ಟ್ ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರು ಪ್ರಿಸ್ಕ್ರೈಬ್ ಮಾಡಿದ್ರೆ, ನಿಮಗೆ ಲ್ಯಾಬೋರೇಟರಿ ವ್ಯವಸ್ಥೆ 24x7 ನಮ್ಮ SDM ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಅದೇ ರೀತಿ ಯಾರೋ ಎಷ್ಟೋ ಹೊತ್ತಿಗೆ ಒಂದು ಜಾರಿ ಬಿದ್ರು, ಒಂದು ಮೂಳೆ ಮುರಿತ ಆಯ್ತು, ಏನೋ ಆಯ್ತು ಅಂತ ಇದ್ರೆ, ನಿಮಗೆ ಒಂದು CT scan ಅಥವಾ ಒಂದು ಎಕ್ಸ್ರೇ ಬೇಕು ಅಂತ ಇದ್ರೆ ನಮ್ಮ ಆಸ್ಪತ್ರೆಗೆ ಬರ್ಬೋದು. ಅದು ಸಹ 24x7 open ಇದೆ. ಹಾಗೆ ಡಯಾಲಿಸಿಸ್ ಪೇಷಂಟ್, ನಿಮಗೆ ಗೊತ್ತಿರ್ಬೋದು, ಡಯಾಲಿಸಿಸ್ ವಾರಕ್ಕೆ 2 ಅಥವಾ 3 ಎಪಿಸೋಡ್ ಗಳಲ್ಲಿ ಮಾಡ್ಬೇಕು ಅಂತ ಯೂಶುವಲಿ ಡಾಕ್ಟರ್ಸ್ ಅಡ್ವೈಸ್ ಮಾಡಿರ್ತಾರೆ. ಆದ್ರೆ ಕೆಲವೊಮ್ಮೆ ಮೊದಲಾದ್ರೆ ಫಿನಾನ್ಷಿಯಲಿ ಪ್ರಾಬ್ಲಮ್, ಅಂದ್ರೆ ದುಡ್ಡಿನ ಸಮಸ್ಯೆ ಇರುವಾಗ ಜನರು ಅವರಾಗೆ ಸ್ಕಿಪ್ ಮಾಡ್ತಾರೆ. ವಾರದಲ್ಲಿ 3 ಡಯಾಲಿಸಿಸ್ ಹೇಳಿದ್ರೆ ಹಣದ ಸಮಸ್ಯೆಯಿಂದಾಗಿ ಕೆಲವೊಮ್ಮೆ ಅವರು 2 ಡಯಾಲಿಸಿಸ್ ತಗೊಳ್ತಾ ಇದ್ರು. ಆದ್ರೆ ಈಗ ಅಂತ ಭಯ ಇಲ್ಲ, ದುಡ್ಡಿಗೆ ಆಲೋಚನೆ ಮಾಡ್ಬೇಕಂತಿಲ್ಲ. ಡಯಾಲಿಸಿಸ್ ಅಂತ ಹೇಳುದು ನಾವು ಹೇಗೆ ಜೀವಿಸ್ಲಿಕ್ಕೆ ಆಹಾರವನ್ನು ಉಪಯೋಗಿಸ್ತೇವೋ, ಆದ್ರೆ ಆ ಡಯಾಲಿಸಿಸ್ ಪೇಷಂಟ್ ಅವರು ಜೀವಿಸ್ಬೇಕಾದ್ರೆ ಡಯಾಲಿಸಿಸ್ ಮಾಡ್ಲೇಬೇಕಾಗ್ತದೆ. ಸೊ ಅಂತ ಸಂದರ್ಭದಲ್ಲಿ ಈ ಜನವರಿ 1ರಿಂದ ಪೂಜ್ಯ ಕಾವಂದರು ಅದನ್ನು ಉಚಿತವಾಗಿ ಎಲ್ಲಾ ರೋಗಿಗಳಿಗೆ ಸಹ ಸಿಗುವಂತಹ ಸೌಲಭ್ಯವನ್ನು ಆಸ್ಪತ್ರೆಯಲ್ಲಿ ಶುರು ಮಾಡಿದ್ದಾರೆ. ಸೊ ನಿಮಗೆ ಒಂದು ಯಾರಿಗಾದ್ರೂ ಏನಾದ್ರೂ ಸಮಸ್ಯೆ ಇದ್ರೆ 24x7 ದಮ್ಮು ಕಟ್ತದೆ, ಅದರಲ್ಲಿ ಡಯಾಲಿಸಿಸ್ ಯಾವ್ದನ್ನಾದ್ರೂ ಸ್ಕಿಪ್ ಮಾಡಿದ್ರೆ ಇಮಿಡಿಯೇಟ್ಲಿ ಅವರಿಗೆ ಬ್ರೆತ್ಲೆಸ್ ಅಂತ ಹೇಳಿದ್ರೆ ದಮ್ಮು ಕಟ್ಟುವಂತಹ ಸಮಸ್ಯೆ ಏನಾದ್ರೂ ಶುರುವಾಗ್ತದೆ. ಹಾಗೆ ಅಂತ ಇದ್ರೆ ಯಾವ ಮಧ್ಯರಾತ್ರಿ ಬಂದ್ರು ಸಹ ನಮ್ಮ ಆಸ್ಪತ್ರೆಯಲ್ಲಿ ಆ ಸೇವೆಯನ್ನು ನಿಮಗೆ ನೀಡಲಾಗುತ್ತದೆ. ಅದೇ ರೀತಿ ಆಂಬುಲೆನ್ಸ್, ಎಷ್ಟೋ ಸಲ ಎಲ್ಲಿಯೋ ದೂರದಿಂದ ನಮ್ಗೆ ಕಾಲ್ ಬರುತ್ತೆ, ಯಾರೋ ಆಕ್ಸಿಡೆಂಟ್ ಆದ್ರು, ಯಾರಿಗೋ ಕಾಲಿಗೆ ಏಟಾಯ್ತು, ಅವರನ್ನು ಇಮಿಡಿಯೇಟ್ಲಿ ನಾವು ಶಿಫ್ಟ್ ಮಾಡ್ಬೇಕಾಗ್ತದೆ, ಮೂರು ಕಡೆ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದೆವು, ಯಾರು ಸಿಗ್ಲಿಲ್ಲ. 108ಗೆ ಕಾಲ್ ಮಾಡಿದೆವು, ಅವರು ಬೇರೆ ಕಾಲ್ ಅಲ್ಲಿ ಇದ್ದಾರೆ, ನಮ್ಗೆ ಆಂಬ್ಯುಲೆನ್ಸ್ ಸಿಗ್ಲಿಲ್ಲ ಅಂತ. ಅಂತಹ ಸಮಯದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ 3 ಆಂಬ್ಯುಲೆನ್ಸ್ ಇದೆ. ಸೊ 24x7 ಅದಕ್ಕೆ ಬೇಕಾದಂತಹ ಡ್ರೈವರ್ಸ್ ಇದ್ದಾರೆ, ಇಮಿಡಿಯೇಟ್ಲಿ ಸೇವೆಯನ್ನು ನೀಡುತ್ತಾರೆ. ಓಟಿ, ಏನಾದ್ರೂ ಎಮರ್ಜೆನ್ಸಿ ಕೇಸ್ ಅಂತ, ಈಗ ಉದಾಹರಣೆಗೆ ಅಪೆಂಡಿಸೆಕ್ಟಮಿ ಇರ್ಬೋದು, ಹರ್ನಿಯಾ ಇರ್ಬೋದು, ಅಥವಾ ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತೇನೆ. ಒಂದ್ಸಲ ಇಲ್ಲಿ ಕಬಡ್ಡಿ ಮ್ಯಾಚ್ ಆಗ್ತಾ ಇತ್ತು ಉಜಿರೆಯಲ್ಲಿ. ಒಂದು ಹುಡುಗ, 17 ವರ್ಷದ ಹುಡುಗನಿಗೆ ಕಬಡ್ಡಿ ಆಡುವಾಗ ಎದುರಾಳಿ ಕಾಲಿನಿಂದ ಒದ್ದು ಅವನ ಸ್ಪ್ಲೀನ್ ಇಂಜುರಿ ಆಗಿತ್ತು. ಆ ಮೊಮೆಂಟ್ ಅಲ್ಲಿ ನಮ್ಮಲ್ಲಿ ಡಾಕ್ಟರ್ ನಾಗಾರ್ಜುನ್ ರಾವ್ ಫಾದರ್ ಮುಲ್ಲರ್ಸ್ ಇಂದ ವಿಸಿಟಿಂಗ್ ಇದ್ದಾರೆ, ಪ್ರತಿ ಶನಿವಾರ ಬರ್ತಾರೆ. ಆ ಹುಡುಗನನ್ನು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದ್ರು. ವಿತ್ ಇನ್ 15 ಮಿನಿಟ್ಸ್ ಅಲ್ಲಿ ಸರ್ ಆ ಹುಡುಗನಿಗೆ ಸರ್ಜರಿ ಆಯಿತು. ಅವನನ್ನು mangalore ಇಗೆ ಶಿಫ್ಟ್ ಮಾಡ್ಬೇಕಾದ್ರೆ ಮಿನಿಮಮ್ 2 ಅವರ್ಸ್ ತಗೊಳುತ್ತೆ. ಎಷ್ಟು ಫಾಸ್ಟ್ ಹೋದ್ರು ನಮ್ಮ ರೋಡ್ ಗೊತ್ತು, 1.5 ಅವರ್ ಅಂತೂ ಬೇಕೇ ಬೇಕಾಗುತ್ತೆ. ಆ ಹುಡುಗ ಸರ್ಜರಿ ಆಗಿ ಆಲ್ಮೋಸ್ಟ್ ಒಂದು 7 ಡೇಸ್ ಅಡ್ಮಿಷನ್ ಅಲ್ಲಿ ಇದ್ದ ಸರ್. ಹುಷಾರಾಗಿ ನಮ್ಮಲ್ಲಿಂದ ಸ್ಪ್ಲೀನೆಕ್ಟಮಿ ಅಂತ ಹೇಳುವ ಅಷ್ಟು ದೊಡ್ಡ ಸರ್ಜರಿಯನ್ನು ಮಾಡಿ ಆ ಹುಡುಗ ಗುಣಮುಖವಾಗಿ ಹೋಗಿದ್ದಾರೆ. ಅದೇ ರೀತಿ ಓಟಿಯಲ್ಲಿ ಸರ್ಜರಿಗೆ ಬೇರೆ ಓಟಿ, ಅಂದ್ರೆ ಜನರಲ್ ಸರ್ಜರಿ, ಆರ್ಥೋ ಎಲುಬಿನ ಸರ್ಜರಿಗಳಿಗೆ ಬೇರೆ ಓಟಿ. ಅದೇ ರೀತಿ ಡೆಲಿವರಿ, ನಮ್ಮಲ್ಲಿ 3 ಜನ ಡಾಕ್ಟರ್ಸ್ ಇದ್ದಾರೆ ಡೆಲಿವರಿಗೆ, ಅದು ಸಹ 24x7. LT OT, ಕೆಲವೊಮ್ಮೆ ಇಮಿಡಿಯೇಟ್ಲಿ ಸಿಸೇರಿಯನ್ ಎಲ್ಲ ಬೇಕಾಗುತ್ತೆ. ಸೊ ಅಂತ ಟೈಮಲ್ಲಿ ಸಹ ನಮಗೆ 24x7 ನಾವು ಸೇವೆಯನ್ನು ಕೊಡ್ತಾ ಇದ್ದೇವೆ. ಇನ್ನು ಡಾಕ್ಟರ್ಸ್ ಯಾರೆಲ್ಲ ಇದ್ದಾರೆ ಅಂತ ಹೇಳಿದ್ರೆ, ಫಿಸಿಷಿಯನ್ಸ್ ಮೆಡಿಸಿನ್ ವಿಭಾಗದಲ್ಲಿ 4 ಜನ ಡಾಕ್ಟರ್ಸ್ ಇದ್ದಾರೆ. ಆರ್ಥೋ ಎಲುಬಿಗೆ ಸಂಬಂಧಪಟ್ಟಂತಹ 4 ಜನ ಡಾಕ್ಟರ್ಸ್ ಇದ್ದಾರೆ. ಮಕ್ಕಳ ಡಾಕ್ಟರ್ 3 ಜನ ಇದ್ದಾರೆ ನಮ್ಮಲ್ಲಿ. OBG ಡೆಲಿವರಿಗೆ ಸಂಬಂಧಪಟ್ಟಂತಹ ಡಾಕ್ಟರ್ಸ್ 3 ಜನ ಇದ್ದಾರೆ. ENT ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟಂತಹ ಡಾಕ್ಟರ್ ಇದ್ದಾರೆ. ಕಣ್ಣಿನ ಚಿಕಿತ್ಸೆಗೆ ಕಣ್ಣಿನ ಡಾಕ್ಟರ್ ಒಬ್ರು ಇದ್ದಾರೆ, ಆಪ್ಥಾಲ್ಮಾಲಜಿಸ್ಟ್. ಅದೇ ರೀತಿ ಡೆಂಟಲ್ ಹಲ್ಲಿನ ಡಾಕ್ಟರ್ ಒಬ್ಬರಿದ್ದಾರೆ. ಇನ್ನೇನು ಇನ್ನೊಬ್ರು ಕೆಲವೇ ದಿನಗಳಲ್ಲಿ ನಮ್ಗೆ ಸೇರಿಕೊಳ್ತಾರೆ ನಮ್ಮನ್ನು. ಅದೇ ರೀತಿ ಜನರಲ್ ಸರ್ಜನ್ ಒಬ್ಬರು 24x7 ಇದ್ದಾರೆ, ಇನ್ನೊಬ್ರು ವಿಸಿಟಿಂಗ್ ಡಾಕ್ಟರ್ ಇದ್ದಾರೆ. ಸ್ಕಿನ್ ಚರ್ಮ ರೋಗ ತಜ್ಞರು ನಿಮ್ಗೆ ಬೆಳ್ತಂಗಡಿ ತಾಲೂಕಲ್ಲಿ ಎಲ್ಲಿ ಸಹ ಸಿಗುದಿಲ್ಲ ಚರ್ಮ ರೋಗ ತಜ್ಞರು. ಆದ್ರೆ ನಮ್ಮಲ್ಲಿ ಚರ್ಮ ರೋಗ ತಜ್ಞರು ಸಹ 24x7 available ಇದ್ದಾರೆ. ಇನ್ನು ICU care, ಯಾವ್ದಾದ್ರು ಪೇಷಂಟ್ಗೆ ಕೆಲವೊಮ್ಮೆ ವೆಂಟಿಲೇಟರ್ಸ್ ಬೇಕಾಗ್ತದೆ. ಜಾಸ್ತಿ ದಮ್ಮು ಕಟ್ಟುವಂತಹ ಪೇಷಂಟ್ಗಳಿಗೆ ಕೃತಕ ಉಸಿರಾಟದ ವ್ಯವಸ್ಥೆ ಬೇಕಾದ್ರೆ ನಮ್ಮಲ್ಲಿ ICU 8 bedded ICU ಇದೆ, 7 ವೆಂಟಿಲೇಟರ್ಸ್ ಇದೆ. ಅದೇ ರೀತಿ TMT heart ಇದು ಟೆಸ್ಟ್ ಮಾಡ್ಬೇಕಾದ್ರೆ ಕೆಲವೊಮ್ಮೆ ಚೆಸ್ಟ್ ಪೈನ್ ಬಂದಾಗ ECG eco ಮಾಡ್ತೇವೆ. ಅದರಲ್ಲಿ ಸಹ ಡಯಾಗ್ನೋಸ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಟ್ರೆಡ್ಮಿಲ್ ಟೆಸ್ಟ್ ಅಂತ ಹೇಳ್ತೇವೆ, TMT, ಅದು ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ.
ಇನ್ನು ವಿಸಿಟಿಂಗ್ ಡಾಕ್ಟರ್ಸ್, ನಮ್ಮ ಡಾಕ್ಟರ್ಸ್ ಅಲ್ಲದೆ ನಮ್ಮಲ್ಲಿಗೆ ನೆಫ್ರಾಲಜಿ ಅಂದ್ರೆ ಕಿಡ್ನಿಗೆ ಸಂಬಂಧಪಟ್ಟದ್ದು, ಯೂರೋಲಜಿ ಕಿಡ್ನಿ ಸ್ಟೋನಿಗೆ ಸಂಬಂಧಪಟ್ಟಂತದ್ದು, ಕಾರ್ಡಿಯಾಲಜಿ ಹಾರ್ಟಿಗೆ ಸಂಬಂಧಪಟ್ಟಂತದ್ದು, ಹೀಗೆ 10 ಹಲವು ಡಾಕ್ಟರ್ಸ್ ನಮ್ಮಲ್ಲಿ ವಿಸಿಟಿಂಗ್ ಇದ್ದಾರೆ. ಇದೆಲ್ಲವನ್ನು ಬಿಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ SDM ಆಸ್ಪತ್ರೆಯಲ್ಲಿ ಮಾತ್ರ ಪೂಜ್ಯ ಖಾವಂದರು ಹಾಗೂ ಮಾತೃಶ್ರೀ ಅಮ್ಮನವರು ಸುರಕ್ಷಾ, ಸಂಪೂರ್ಣ ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ OP basis ಅಂದ್ರೆ ನೀವು ಅಡ್ಮಿಷನ್ ಆಗದೆ ಹೊರರೋಗಿ ವಿಭಾಗದಲ್ಲಿ ಕೆಲವೊಂದು ಉಚಿತ ಟೆಸ್ಟ್ ಅಥವಾ ಕೆಲವೊಂದು ಸೇವೆಗಳನ್ನು ಪಡೆಯಬಹುದು. ಅದು ಯಾವುದು ಅಂತ ಹೇಳಿದ್ರೆ, ಸಂಪೂರ್ಣ ಸುರಕ್ಷದ ಅಡಿಯಲ್ಲಿ ಒಬ್ಬ ಸದಸ್ಯನಿಗೆ 20,000 ರೂಪಾಯಿ ಒಬ್ಬ ಸದಸ್ಯನಿಗೆ ಸಿಗ್ತದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಕಾರ್ಡ್ ಅಲ್ಲಿ 5 ಜನ ಸದಸ್ಯರಿದ್ರೆ ಅವರಿಗೆ 20,000ದಂತೆ 1 ಲಕ್ಷ, 6 ಜನ ಸದಸ್ಯರಿದ್ರೆ 1,20,000ದವರೆಗೆ ಕ್ಲೈಮ್ ಮಾಡಬಹುದು. ಇದರಲ್ಲಿ OPD ಯಾವುದೆಲ್ಲ ಬರುತ್ತೆ ಅಂತ ಹೇಳಿದ್ರೆ, ಬ್ಲಡ್ ಟೆಸ್ಟ್ ಇದು ಫ್ರೀ ಬರುತ್ತೆ. ಮೂಳೆ ಮುರಿತ ಅಂದ್ರೆ POP ಮಾಡ್ತಾರೆ ಕೆಲವೊಂದು ಆಸ್ಪತ್ರೆಯಲ್ಲಿ, ಅದಕ್ಕೆ ಅಡ್ಮಿಷನ್ ಮಾಡ್ತಾರೆ, 3 ದಿವಸ 2 ದಿವಸ ನಿಲ್ಬೇಕಾಗ್ತದೆ. ಆದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಅವತ್ತವತ್ತಿಗೆ ಅದನ್ನು OP basis ಅಲ್ಲಿ ಫ್ರೀ ಆಗಿ ಮಾಡಿ ಕಳಿಸ್ತೇವೆ. ಇನ್ನೊಂದು ಹೆರಿಗೆ ಸೌಲಭ್ಯ. ಇದರಲ್ಲಿ ಸಂಪೂರ್ಣ ಸುರಕ್ಷದಲ್ಲಿ ಹೆರಿಗೆ ಸೌಲಭ್ಯಕ್ಕೆ ನಾರ್ಮಲ್ ಡೆಲಿವರಿಗೆ 6,000, ಅದೇ ರೀತಿ ಸಿಸೇರಿಯನ್ಗೆ 12,000 ಬರ್ತದೆ. ಒಂದು ವೇಳೆ ಮಕ್ಕಳಾಗದಂತಹ ಆಪರೇಷನ್ ಇದ್ರೆ ಅದು ಸುರಕ್ಷದಲ್ಲಿ ಕವರ್ ಆಗೋದಿಲ್ಲ. ಸುರಕ್ಷಾ ಯಾವಾಗದಿಂದ ಯಾವಾಗಕ್ಕೆ ಇರ್ತದೆ ಅಂತ ಹೇಳಿದ್ರೆ, 1 ಏಪ್ರಿಲ್ ಇಂದ 31 ಮಾರ್ಚ್ ವರೆಗೆ ಇರುತ್ತೆ. ಅದು ಪ್ರತಿ ವರ್ಷ ರಿನಿವಲ್ ಮಾಡ್ಬೇಕಾಗ್ತದೆ. ಒಂದು ವೇಳೆ ಯಾವ್ದಾದ್ರು ಸರ್ಜರಿ, ಮೇಜರ್ ಸರ್ಜರಿ, ನಮ್ಮಲ್ಲಿ ಸ್ಪೈನ್ ಸರ್ಜರಿ ಆಗುತ್ತೆ, total knee replacement, total hip replacement, ಈಗಂತಹ ದೊಡ್ಡ ದೊಡ್ಡ ಸರ್ಜರೀಸ್ ಆಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಸರ್ಜರಿಗೆ ಮಿನಿಮಮ್ 1 ಲಕ್ಷದ ಮೇಲೆ ಬೇಕಾಗುತ್ತೆ. ಸಂಪೂರ್ಣ ಸುರಕ್ಷದಿಂದ ನಮಗೆ 20,000, 30,000, ಮ್ಯಾಕ್ಸಿಮಮ್ ಅಂದ್ರೆ 45,000 ಕ್ಲೈಮ್ ಆಗುತ್ತೆ. ಆ ಟೈಮಲ್ಲಿ ಏನು ಕನ್ಸ್ಯೂಮೇಬಲ್ಸ್ ಚಾರ್ಜಸ್ ಇರುತ್ತಾ ಅದನ್ನು ಒಂದ್ ಸ್ವಲ್ಪ ಪೇಮೆಂಟ್ ನಿಮ್ಮ ಕೈಯಿಂದ ಮಾಡ್ಬೇಕಾಗತ್ತೆ. ಇನ್ನು ಗರ್ಭಕೋಶದ ಆಪರೇಷನ್. ಗರ್ಭಕೋಶದ ಆಪರೇಷನ್ ಮಾಡುವ ಟೈಮಲ್ಲಿ ಮಾಡಿಸಿಕೊಳ್ಳುವಂತಹ ವ್ಯಕ್ತಿಗೆ 40 ವರ್ಷ ಪ್ರಾಯಕ್ಕಿಂತ ಮೇಲೇನೆ ಇರಬೇಕು. ಅದು rules and regulations according to the insurance company. ಅದರ ಪ್ರಕಾರ 40 ವರ್ಷ ಕಳೆದಿರ್ಲೇಬೇಕು.
ಇನ್ನು ಮುಂಜಿ ಫೈಮೋಸಿಸ್ ಅಂತ ಹೇಳ್ತೇವಲ್ಲ, ಅದಕ್ಕೆ ಕೆಲವೊಂದಕ್ಕೆ ಸುರಕ್ಷಾ ಕವರ್ ಆಗುದಿಲ್ಲ. 30-40 ವರ್ಷಕ್ಕಿಂತ ಕೆಳಗಡೆ ಇದ್ರೆ ಹಿಸ್ಟರೆಕ್ಟಮಿಗೆ ಕವರ್ ಆಗುದಿಲ್ಲ, ಗರ್ಭಕೋಶದ ಆಪರೇಷನ್ ಇದ್ರೆ ಅದಕ್ಕೆ ಕವರ್ ಆಗುದಿಲ್ಲ, ಫೈಮೋಸಿಸ್ ಇದ್ರೆ ಅದಕ್ಕೆ ಕವರ್ ಆಗುದಿಲ್ಲ, ಆಲ್ಕೋಹಾಲ್, ಸುಸೈಡ್ ಕೇಸಸ್ ಇಂಥದಕ್ಕೆಲ್ಲ ಸುರಕ್ಷಾ ಕವರ್ ಆಗುದಿಲ್ಲ. ಸುರಕ್ಷಾ ಬಿಟ್ಟು ನಮ್ಮ ಆಸ್ಪತ್ರೆಯಲ್ಲಿ ಹಲವು ಪ್ರೈವೇಟ್ ಇನ್ಶೂರೆನ್ಸ್ ಟೈಅಪ್ ಇದೆ. ಉದಾಹರಣೆಗೆ ಸ್ಟಾರ್ ಹೆಲ್ತ್ ಇರ್ಬೋದು, ಕೇರ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಇಫ್ಕೋ ಟೋಕಿಯೋ ಇರ್ಬೋದು, SBI ಇರ್ಬೋದು. ಇಂತಹ 10 ಹಲವು ಇನ್ಶೂರೆನ್ಸ್ ಕಂಪನಿಗಳು ಸಹ ನಮ್ಮೊಟ್ಟಿಗೆ ಟೈಅಪ್ ಮಾಡಿಕೊಂಡಿವೆ. ಗವರ್ಮೆಂಟ್ ಇಂದ ಬರುವಂತಹ ಎಂಡೋಸಲ್ಫಾನ್ ಇರ್ಬೋದು, ಕೆಲವೊಂದು ಆಯುಷ್ಮಾನ್ ಸೇವೆಗಳಿರ್ಬೋದು, ESI ಸೇವೆಗಳಿರ್ಬೋದು, ಇದೆಲ್ಲ ಸೇವೆಗಳು ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಯಾವುದೇ ರೀತಿಯ ಸುರಕ್ಷಾ ಅಥವಾ ಕ್ಯಾಶ್ ಅಥವಾ ESI ಅಥವಾ ಆಯುಷ್ಮಾನ್ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಎಲ್ಲಾ ರೋಗಿಗಳಿಗೂ ನುರಿತ ವೈದ್ಯರಿಂದ ಸೇವೆಯನ್ನು ಒಂದೇ ರೀತಿ, ಅದು ಕ್ಯಾಶ್ ಪೇಷಂಟ್ ಆದ್ರೂ ಸೇಮ್, ಸುರಕ್ಷಾ ಪೇಷಂಟ್ ಆದ್ರೂ ಸೇಮ್, ಆಯುಷ್ಮಾನ್ ಪೇಷಂಟ್ ಆದ್ರೂ ಸೇಮ್, ಎಲ್ಲರಿಗೆ ಒಂದೇ ರೀತಿಯ ಆರೋಗ್ಯದ ಸೇವೆಗಳನ್ನು ನೀಡಲಾಗುತ್ತದೆ. ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದೆಯಾ ಸುರಕ್ಷಾ ಬಗ್ಗೆ ಅಥವಾ ಯಾವ್ದಾದ್ರು ಬಗ್ಗೆ, ಯಾವ್ದಾದ್ರು ಫೆಸಿಲಿಟಿ, ಯಾವ್ದಾದ್ರು ಸೇವೆ ಯಾವ್ದು ಸಿಗ್ತದೆ, ಏನಾದ್ರೂ ಡೌಟ್ ಇದೆಯಾ ನಿಮಗೆ? ಡೌಟ್ಸ್ ಇದ್ರೆ ಕೇಳಿ, ನಾನು ಕ್ಲಿಯರ್ ಮಾಡಿ ಕೊಡ್ತೇನೆ. ಏನು ಡೌಟ್ ಇಲ್ಲ ಅಂತ ಅನಿಸ್ತದೆ. Thank you sir.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.